ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಸತೋಪ್ರಧಾನ ಅದೃಷ್ಟ ಮಾಡಿಕೊಳ್ಳಲು ನೆನಪಿನಲ್ಲಿರುವ ಒಳ್ಳೆಯ ಪುರುಷಾರ್ಥ ಮಾಡಿರಿ. ಸದಾ ನೆನಪಿರಲಿ, ನಾನು ಆತ್ಮ ಆಗಿದ್ದೇನೆ, ತಂದೆಯಿಂದ ಪೂರ್ಣ ಆಸ್ತಿ ಪಡೆಯಬೇಕು. ಪ್ರಶ್ನೆ: ತಾವು ಮಕ್ಕಳಿಗೆ ನೆನಪಿನ ಚಾರ್ಟ್ ಇಡುವುದು ಕಷ್ಟ ಯಾಕೆ ಆಗುತ್ತೆ? ಉತ್ತರ: ಏಕೆಂದರೆ ಕೆಲವು ಮಕ್ಕಳು ನೆನಪನ್ನು ಯಥಾರ್ಥವಾಗಿ ತಿಳಿದುಕೊಂಡೇ ಇಲ್ಲ. ಕುಳಿತುಕೊಳ್ಳುತ್ತಾರೆ ನೆನಪಿನಲ್ಲಿ, ಮತ್ತು ಬುದ್ಧಿ ಹೊರಗೆ ಅಲಿಯುತ್ತದೆ, ಶಾಂತವಾಗಿರುವುದಿಲ್ಲ. ಅಂತಹವರು ವಾತಾವರಣವನ್ನು ಕೆಡಿಸುತ್ತಾರೆ. ನೆನಪು ಮಾಡುವುದೇ ಇಲ್ಲ ಅಂದಾಗ ಚಾರ್ಟು ಹೇಗೆ ಬರೆಯುವುದು? ಒಂದು ವೇಳೆ ಯಾರಾದರೂ ಸುಳ್ಳಾಗಿ ಬರೆದರೂ ಸಹ ಬಹಳ ಶಿಕ್ಷೆಯಾಗುವುದು. ಸತ್ಯ ತಂದೆಗೆ ಸತ್ಯವನ್ನೇ ಹೇಳಬೇಕು. ಬಾಬಾ ಹೇಳ್ತಾರೆ, ಒಂದು ವೇಳೆ ಸುಳ್ಳು ಚಾರ್ಟ್ ಬರೆದ್ರೆ ತುಂಬ ಶಿಕ್ಷೆ ಆಗತ್ತೆ. ಸತ್ಯ ಬಾಬರವರಿಗೆ ಸತ್ಯವನ್ನೇ ಹೇಳಬೇಕು. ಗೀತೆ: ಅದೃಷ್ಟವನ್ನು ಬೆಳಗಿಸಿಕೊಂಡು ಬಂದಿದ್ದೇನೆ, ಹೊಸ ಪ್ರಪಂಚವನ್ನು ಅಡಗಿಸಿಕೊಂಡು ಬಂದಿದ್ದೇನೆ. ಓಂ ಶಾಂತಿ. ಆತ್ಮಿಕ ಮಕ್ಕಳಿಗೆ ಮತ್ತೆಯೂ ಆತ್ಮಿಕ ತಂದೆ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ, ಎಷ್ಟು ಸಾಧ್ಯವೋ ಅಷ್ಟು ದೇಹಿ ಅಭಿಮಾನಿ ಆಗಿರಿ, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ಏಕೆಂದರೆ ತಾವು ತಿಳಿದುಕೊಂಡಿದ್ದೀರಾ, ನಾವು ಆ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಅದೃಷ್ಟ ರೂಪಿಸಿಕೊಳ್ಳಲು ಬಂದಿದ್ದೇವೆ ಅಂದಾಗ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಪವಿತ್ರ ಸತೋಪ್ರಧಾನ ಆಗದ ವಿನಃ ಸತೋಪ್ರಧಾನ ಅದೃಷ್ಟ ರೂಪಿಸಿಕೊಳ್ಳಲು ಆಗುವುದಿಲ್ಲ. ಇದಂತೂ ಒಳ್ಳೆಯ ರೀತಿ ನೆನಪಿಟ್ಟುಕೊಳ್ಳಿ. ಮುಖ್ಯ ಮಾತೆ ಒಂದಾಗಿದೆ. ತಮ್ಮ ಬಳಿ ಇದನ್ನು ಬರೆದುಕೊಳ್ಳಿ. ಹೀಗೆ ಕೈಗಳ ಮೇಲೆ ಹೆಸರು ಬರ್ಕೊಳ್ತಾರೆ ಅಲ್ವಾ, ತಾವು ಬರೆದುಕೊಳ್ಳಿ, ನಾನು ಆತ್ಮ ಆಗಿದ್ದೇನೆ, ಬೇಹದ್ದಿನ ತಂದೆಯಿಂದ ನಾನು ಆಸ್ತಿ ಪಡೆದುಕೊಳ್ಳುತ್ತಿದ್ದೇನೆ, ಏಕೆಂದರೆ ಮಾಯೆ ಮರೆಸುತ್ತದೆ. ಆದ್ದರಿಂದ ಬರೆದುಕೊಂಡಿದ್ದರೆ ಗಳಿಗೆ ಗಳಿಗೆಗೂ ನೆನಪಿರತ್ತೆ. ಮನುಷ್ಯರು ಓಂನ ಅಥವಾ ಕೃಷ್ಣನ ಚಿತ್ರವನ್ನು ಬರೆದುಕೊಳ್ಳುತ್ತಾರೆ ನೆನಪಿಗಾಗಿ. ಇಲ್ಲಂತೂ ಹೊಸದಕ್ಕಿಂತ ಹೊಸ ನೆನಪು ಕೇವಲ ಬೇಹದ್ದಿನ ತಂದೆಯಷ್ಟೇ ತಿಳಿಸುತ್ತಾರೆ. ಇದನ್ನು ತಿಳಿದುಕೊಳ್ಳುವುದರಿಂದ ತಾವು ಸೌಭಾಗ್ಯಶಾಲಿಗಳೇನು, ಪದಮ ಪದಮ ಭಾಗ್ಯಶಾಲಿಗಳಾಗುತ್ತೀರಾ. ತಂದೆಯನ್ನು ತಿಳಿದುಕೊಳ್ಳದ ಕಾರಣ, ನೆನಪು ಮಾಡದೇ ಇರುವ ಕಾರಣದಿಂದಾಗಿ ಕಂಗಾಲಾಗಿದ್ದೀರಾ.
ಒಬ್ಬ ತಂದೆಯೇ ಆಗಿದ್ದಾರೆ. ಅವರು ಸದಾಕಾಲಕ್ಕಾಗಿ ಜೀವನವನ್ನು ಸುಖಿ ಮಾಡಲು ಬಂದಿದ್ದಾರೆ. ಬಲೆ ನೆನಪು ಮಾಡುತ್ತೀರಾ, ಆದರೆ ಕೆಲವರು ಬಿಲ್ಕುಲ್ ತಿಳಿದುಕೊಂಡೇ ಇಲ್ಲ. ಹೊರದೇಶದವರು ಸರ್ವವ್ಯಾಪಿ ಎಂದು ಹೇಳೋದ್ರಿಂದ ಭಾರತವಾಸಿಗಳು ಕಲಿತಿದ್ದಾರೆ. ಭಾರತ ಬಿತ್ತು ಅಂದರೆ ಎಲ್ಲರೂ ಬಿದ್ದೋದ್ರು. ಭಾರತವೇ ರೆಸ್ಪಾನ್ಸಿಬಲ್ ಆಗಿದೆ ತಮ್ಮನ್ನು ತಾವು ಬೀಳಿಸಿಕೊಳ್ಳಲು ಮತ್ತು ಎಲ್ಲರನ್ನ ಬೀಳಿಸಲು. ತಂದೆ ಹೇಳುತ್ತಾರೆ, ನಾನಂತೂ ಇಲ್ಲಿಯೇ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಸತ್ಯಖಂಡವನ್ನಾಗಿ ಮಾಡುತ್ತಿದ್ದೇನೆ. ಅಂತಹ ಸ್ವರ್ಗವನ್ನಾಗಿ ಮಾಡುವಂತಹ ತಂದೆಯ ನಿಂದನೆ ಎಷ್ಟು ಮಾಡಿದ್ದಾರೆ, ಮರೆತಿದ್ದಾರೆ. ಆದ್ದರಿಂದ ಬರೆಯುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಮರೆತು ಬಿಟ್ಟಿದ್ದಾರೆ. ಅದಕ್ಕೆ ಮತ್ತೆ ಬಾಬಾ ಬಂದು ನೆನಪು ಮಾಡಿಸ್ತಾರೆ. ಅದಕ್ಕೆ ಗೀತೆಯಲ್ಲಿ ಬರೆಯಲಾಗಿದೆ. ಇದರ ಅರ್ಥವನ್ನು ಸಹ ತಂದೆಯೇ ತಿಳಿಸುತ್ತಾರೆ. ಬಲಿಹಾರಿ ಒಬ್ಬ ತಂದೆಯದಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆ ಅವಶ್ಯವಾಗಿ ಬಂದಿದ್ದಾರೆ. ಶಿವ ಜಯಂತಿಯನ್ನು ಆಚರಿಸುತ್ತೀರಾ, ಆದರೆ ಶಿವ ಜಯಂತಿಯ ಬೆ ವ್ಯಾಲ್ಯೂ ಇಟ್ಕೊಂಡಿಲ್ಲ. ಶಿವ ಜಯಂತಿಗೆ ಅಷ್ಟು ಮಹತ್ವ ಕೊಡೋದಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅವಶ್ಯವಾಗಿ ತಂದೆ ಇದ್ದು ಹೋಗಿದ್ದಾರೆ, ಆದ್ದರಿಂದ ಜಯಂತಿ ಆಚರಿಸುತ್ತೇವೆ. ಸತ್ಯಯುಗಿ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನು ತಂದೆಯೇ ಮಾಡುತ್ತಾರೆ. ಬೇರೆ ಎಲ್ಲವನ್ನ ತಿಳ್ಕೊಳ್ತಾರೆ. ನಮ್ಮ ಧರ್ಮ ಏನು ಅದೆಲ್ಲ ಬೇರೆ ಧರ್ಮದವರೆಲ್ಲ ತಿಳ್ಕೊಂಡಿದ್ದಾರೆ. ಆದರೆ ಆದಿ ಸನಾತನ ದೇವಿ ದೇವತಾ ಧರ್ಮದವರು ತಮ್ಮನ್ನು ತಾವು ತಿಳಿದುಕೊಂಡಿಲ್ಲ, ತಮ್ಮ ಧರ್ಮವನ್ನು ತಿಳಿದುಕೊಂಡಿಲ್ಲ, ತಮ್ಮ ಧರ್ಮದ ಸ್ಥಾಪನೆ ಮಾಡಿರುವವರನ್ನು ಕೂಡ ತಿಳಿದುಕೊಂಡಿಲ್ಲ. ಅನ್ಯ ಧರ್ಮದವರು ಆ ಧರ್ಮ ಸ್ಥಾಪಕರು ಯಾವಾಗ ಬರ್ತಾರೆ, ಯಾವ ಧರ್ಮ ಸ್ಥಾಪನೆ ಮಾಡ್ತಾರೆ, ಎಷ್ಟು ಸಮಯ ನಡೆಯುತ್ತೆ ಅದೆಲ್ಲ ತಿಳ್ಕೊಂಡಿರ್ತಾರೆ. ಅವ್ರಿಗೆ ಅವರಿಗಿಂತ ಮೊದಲು ದೇವಿ ದೇವತಾ ಧರ್ಮ ಇರತ್ತೆ, ಅದು ಗೊತ್ತಿರತ್ತೆ. ಅವರಿಗಿಂತ ಮುಂಚೆ ದೇವಿ ದೇವತಾ ಧರ್ಮ ಇತ್ತು, ಅದನ್ನು ಬಿಲ್ಕುಲ್ ತಿಳ್ಕೊಂಡಿಲ್ಲ, ಆ ಧರ್ಮ ಎಲ್ಲಿ ಮಾಯ ಆಯಿತೆಂದು. ಈಗ ತಂದೆಯೇ ಬಂದು ತಿಳಿಸುತ್ತಾರೆ, ತಂದೆಯೇ ಎಲ್ಲರಿಗಿಂತ ಶ್ರೇಷ್ಠವಾಗಿದ್ದಾರೆ, ಬೇರೆ ಯಾರ ಮಹಿಮೆಯೂ ಇಲ್ಲ. ಧರ್ಮ ಸ್ಥಾಪಕರ ಮಹಿಮೆಯೇನಿರತ್ತೆ. ತಂದೆಯೇ ಪಾವನ ಪ್ರಪಂಚದ ಸ್ಥಾಪನೆ, ಪತಿತ ಪ್ರಪಂಚದ ವಿನಾಶ ಮಾಡಿಸುತ್ತಾರೆ. ಮತ್ತು ತಮ್ಮನ್ನು ಮಾಯೆಯ ಮೇಲೆ ವಿಜೇತರನ್ನಾಗಿ ಮಾಡುತ್ತಾರೆ. ಇದು ಬೇಹದ್ದಿನ ಮಾತಾಗಿದೆ. ರಾವಣನ ರಾಜ್ಯ ಪೂರ್ತಿ ಬೇಹದ್ದಿನ ಪ್ರಪಂಚದಲ್ಲಿ ಇದೆ, ಹದ್ದಿನ ಲಂಕೆಯ ಮಾತು ಇಲ್ಲ. ಇದು ಸೋಲು ಗೆಲುವಿನ ಕಥೆಯೂ ಕೂಡ ಪೂರ್ತಿ ಭಾರತದಲ್ಲಿಯೇ ಇದೆ.
ಬಾಕಿ ಅಂತೂ ಬೈ ಫ್ಲಾಟ್ ಆಗಿದೆ. ಭಾರತದಲ್ಲಿಯೇ ಡಬಲ್ ಕಿರೀಟಧಾರಿಗಳು, ಸಿಂಗಲ್ ಕಿರೀಟಧಾರಿ ರಾಜರಾಗುತ್ತಾರೆ. ಮತ್ತು ದೊಡ್ಡ ದೊಡ್ಡ ಚಕ್ರವರ್ತಿಗಳು ಕೂಡ ಇಲ್ಲಿ ಇದ್ದು ಹೋಗಿದ್ದಾರೆ. ಕೆಲವರ ಮೇಲೆ ಲೈಟ್ ಅಂದರೆ ದೊಡ್ಡ ದೊಡ್ಡ ಚಕ್ರವರ್ತಿಗಳು ದ್ವಾಪರದಿಂದ ಯಾರಿರ್ತಾರೆ ಅವ್ರಿಗೆ ಪ್ರಕಾಶದ ಕಿರೀಟ, ಪವಿತ್ರತೆಯ ಕಿರೀಟ ಇರೋದಿಲ್ಲ. ದೇವಿ ದೇವತೆಗಳಿಗಷ್ಟೇ ಪವಿತ್ರತೆಯ ಕಿರೀಟ ಇರುವುದು. ದೇವತೆಗಳು ಮತ್ತೆಯೂ ಸಹ ಸ್ವರ್ಗಕ್ಕೆ ಮಾಲೀಕರಾಗಿದ್ರಲ್ವ? ಈಗ ಶಿವತಂದೆಗೆ ಹೇಳಲಾಗತ್ತೆ ಪರಮಪಿತ, ಪತಿತ ಪಾವನ ಎಂದು. ಇವರಿಗೆ ಲೈಟ್ ಎಲ್ಲಿಂದ ಕೊಡೋದು? ಲೈಟ್ ಯಾವಾಗ ಕೊಡೋದು ಹೇಳಿ? ಯಾವಾಗ ಲೈಟ್ ಇಲ್ಲದೆ ಪತಿತರಾದಾಗ ಪ್ರಕಾಶ ಕೊಡಲಾಗತ್ತೆ. ಅಪವಿತ್ರರಾ ಇದ್ದಾರೆ ಅಂದರೆ ಪವಿತ್ರರ ಮಹಿಮೆ ಮಾಡಲಾಗತ್ತೆ. ಬಾಬಾ ಅಪವಿತ್ರರೇ ಆಗೋದಿಲ್ಲ, ಸದಾ ಇರೋದೇ ಭಗವಂತ, ಪತಿತ ಪಾವನ, ಪವಿತ್ರತೆಯ ಸಾಗರ. ತಂದೆಯಂತೂ ಯಾವತ್ತೂ ಪ್ರಕಾಶವಿಲ್ಲದೆ ಇರೋದೇ ಇಲ್ಲ. ಬಿಂದುವಿನ ಮೇಲೆ ಲೈಟ್ ಕೊಟ್ಟರೆ ಹೇಗೆ ಸಾಧ್ಯ? ಆಗಲ್ಲ ಅಲ್ವಾ? ದಿನ ಪ್ರತಿದಿನ ಬಹಳ ಗುಹ್ಯ ಗುಹ್ಯ ಮಾತುಗಳನ್ನು ತಿಳಿಸಲಾಗುವುದು. ಎಷ್ಟೆಷ್ಟು ನೀವು ಬುದ್ಧಿಯಲ್ಲಿ ಕೂರಿಸ್ಕೊಳ್ಳೋಕ್ಕಾಗತ್ತೆ ಕೂರಿಸ್ಕೊಳ್ಳಿ ಅಂತಾರೆ ಬಾಬಾ. ಮುಖ್ಯವಾಗಿದೆ ನೆನಪಿನ ಯಾತ್ರೆ. ಇದರಲ್ಲಿ ಮಾಯೆಯ ವಿಘ್ನಗಳು ಬಹಳ ಬರುತ್ತವೆ. ಬಲೆ ಕೆಲವರು ನೆನಪಿನ ಚಾರ್ಟಲ್ಲಿ ಐವತ್ತು ಅರವತ್ತು ಪರ್ಸೆಂಟೇಜು ನಾವು ಮಾಡ್ತೀವಿ ಅಂತ ಬರೀತಾರೆ, ಆದರೆ ತಿಳ್ಕೊಳ್ಳೋದೇ ಇಲ್ಲ ನೆನಪಿನ ಯಾತ್ರೆ ಎಂದು ಯಾವುದಕ್ಕೆ ಹೇಳಲಾಗುತ್ತೆ ಎಂದು ಕೇಳ್ತಾ ಇರ್ತಾರೆ. ಈ ಮಾತನ್ನು ನೆನಪಿಟ್ಕೊಳ್ಳೋದ, ಇದಕ್ಕೆ ನೆನಪು ಅಂತ ಹೇಳೋದ ಅಂತ ಕೇಳ್ತಿರ್ತಾರೆ. ಭಾಳ ಕಷ್ಟ ಇದೆ. ನೀವು ಇಲ್ಲಿ ಹತ್ತು ನಿಮಿಷ ಹದಿನೈದು ನಿಮಿಷಗಳ ಕಾಲ ಕೂತ್ಕೊಳ್ತೀರ. ಆ ಹತ್ತು ಹದಿನೈದು ನಿಮಿಷಗಳ ಕಾಲ ಪರೀಕ್ಷಿಸಿಕೊಳ್ಳಿ, ನೆನಪಿನಲ್ಲಿ ಒಳ್ಳೆಯ ರೀತಿ ಇದ್ದೇವಾ? ಭಾಳಷ್ಟು ಜನ ಇದ್ದಾರೆ ನೆನಪಲ್ಲಿರೋದೇ ಇಲ್ಲ. ಮತ್ತು ವಾಯುಮಂಡಲವನ್ನು ಸಹ ಅಂತಹವರು ಕೆಡಿಸುತ್ತಾರೆ. ಭಾಳಷ್ಟು ಜನ ಇದ್ದಾರೆ ನೆನಪಿನಲ್ಲಿ ಇಲ್ಲದಿರುವುದರಿಂದ ವಿಘ್ನಗಳನ್ನು ಹಾಕುತ್ತಾರೆ. ಪೂರ್ತಿ ದಿನ ಬುದ್ಧಿ ಹೊರಗೆ ಅಲಿಯುತ್ತಿರುತ್ತೆ. ಅಂದಾಗ ಇಲ್ಲಿ ಎಲ್ಲಿ ಶಾಂತಿ ಇರತ್ತೆ? ಮನುಷ್ಯರು ಎಲ್ಲಿ ಶಾಂತವಾಗಿರುತ್ತಾರೆ? ಅದಕ್ಕೋಸ್ಕರ ನೆನಪಿನ ಚಾರ್ಟು ಇಡೋದಿಲ್ಲ, ಶಾಂತವಾಗಿ ಕೂತ್ಕೊಳ್ಳಲ್ಲ, ಬಾಬಾ ನೆನಪಲ್ಲಿರಲ್ಲ, ಅದಕ್ಕೆ ಚಾರ್ಟ್ ಬರೆಯೋದಿಲ್ಲ. ಸುಳ್ಳು ಬರೆದ್ರೆ ಮತ್ತಷ್ಟು ಶಿಕ್ಷೆಯಾಗತ್ತೆ. ಭಾಳಷ್ಟು ಜನ ಮಕ್ಕಳು ತಪ್ಪು ಮಾಡ್ತಿರ್ತಾರೆ, ಮುಚ್ಚಿಡ್ತಿರ್ತಾರೆ, ಸತ್ಯ ಹೇಳೋದೇ ಇಲ್ಲ. ಭಗವಂತ ಹೇಳ್ತಾ ಇದ್ದಾರೆ, ಭಗವಂತನ ಮುಂದೆ ನಾವು ಸತ್ಯ ಹೇಳಿಲ್ಲ ಅಂದರೆ ಎಷ್ಟು ದೋಷ ಆಗತ್ತೆ, ಎಷ್ಟು ದೊಡ್ಡ ಕೆಟ್ಟ ಕೆಲಸ ಮಾಡ್ತಿರ್ತಾರೆ. ಮತ್ತೆಯೂ ಕೂಡ ಸತ್ಯ ಹೇಳುವುದರಲ್ಲಿ ನಾಚಿಕೆ ಬರುತ್ತೆ. ಭಾಳಷ್ಟು ಜನ ಸುಳ್ಳೇ ಹೇಳ್ತಾರೆ. ಸುಳ್ಳಿನ ಮಾಯೆ, ಸುಳ್ಳಿನ ಕಾಯ, ಸ್ಫೂರ್ತಿ ಪ್ರಪಂಚನೇ ಸುಳ್ಳಲ್ವ?
ಏಕದಂ ದೇಹಾಭಿಮಾನದಲ್ಲಿ ಬರುತ್ತಾರೆ. ಸತ್ಯ ಹೇಳೋದಂತೂ ಒಳ್ಳೆಯದಲ್ವ, ಮತ್ತಷ್ಟು ಜನ ಕಲಿತಾರೆ ಅಲ್ವಾ? ಇಲ್ಲಿ ಸತ್ಯವನ್ನೇ ಹೇಳಬೇಕು. ಜ್ಞಾನದ ಜೊತೆ ಜೊತೆಗೆ ನೆನಪಿನ ಯಾತ್ರೆಯ ಅವಶ್ಯಕತೆಯೂ ಇದೆ. ಏಕೆಂದರೆ ನೆನಪಿನ ಯಾತ್ರೆಯಿಂದಲೇ ತಮ್ಮ ಮತ್ತು ವಿಶ್ವದ ಕಲ್ಯಾಣವಾಗುವುದು. ಜ್ಞಾನವನ್ನು ತಿಳಿಸಲು ಬಹಳ ಸಹಜ ಇದೆ. ನೆನಪಿನಲ್ಲಿರುವುದೇ ಪರಿಶ್ರಮವಾಗಿದೆ. ಬಾಕಿ ಬೀಜದಿಂದ ವೃಕ್ಷ ಹೇಗೆ ತಯಾರಾಗತ್ತೆ ಅದಂತೂ ಎಲ್ಲರಿಗೂ ಗೊತ್ತಿದೆ. ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮಗಳ ಚಕ್ರವಿದೆ. ಬೀಜ ಮತ್ತು ವೃಕ್ಷದ ಜ್ಞಾನವಿರುತ್ತೆ ಅಲ್ವಾ? ತಂದೆಯಂತೂ ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ, ಜ್ಞಾನಸಾಗರ ಆಗಿದ್ದಾರೆ. ಅವರಲ್ಲಿ ಜ್ಞಾನವಿದೆ, ತಿಳಿಸುವಂತಹ ಜ್ಞಾನ. ಇದಾಗಿದೆ ಬಿಲ್ಕುಲ್ ಅನ್ಕಾಮನ್ ಮಾತು. ಇದಂತೂ ಮನುಷ್ಯ ಸೃಷ್ಟಿಯ ವೃಕ್ಷವಾಗಿದೆ. ಇದನ್ನು ಯಾರು ತಿಳಿದುಕೊಂಡಿಲ್ಲ. ಎಲ್ಲರೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ. ಡ್ಯೂರೇಷನನ್ನೇ ತಿಳಿದುಕೊಂಡಿಲ್ಲವೆಂದರೆ ಬಾಕಿ ಏನು ತಿಳ್ಕೊಳ್ತಾರೆ? ನಿಮ್ಮಲ್ಲಿಯೂ ಸಹ ಬಹಳ ಕಡಿಮೆ ಜನ ಇದ್ದಾರೆ ಒಳ್ಳೆಯ ರೀತಿ ತಿಳಿದುಕೊಳ್ಳುವವರು. ಆದ್ದರಿಂದ ಸೆಮಿನಾರಲ್ಲಿ ಕರೆಯಲಾಗುವುದು, ತಮ್ಮ ತಮ್ಮ ಸಲಹೆ ಕೊಡಿ ಎಂದು. ಸಲಹೆ ಯಾರು ಬೇಕಾದರೂ ಕೊಡಬಹುದು. ಈ ರೀತಿ ಅಲ್ಲ, ಯಾರ ಹೆಸರು ತಗೊಳ್ತೀವಿ ಅವರೇ ಹೇಳಬೇಕು, ಅವರೇ ಮಾತಾಡಬೇಕು ಅಂತ ಅಲ್ಲ. ಹೆಸರು ಹೇಳಿದ್ರೆ ಅಷ್ಟೇ ಕೇಳೋದು, ಹೆಸರು ಹೇಳಿದ್ರೆ ಅಷ್ಟೇ ಮಾತಾಡೋದು ಅಲ್ಲ. ನಮ್ಮ ಹೆಸರು ತಗೊಂಡಿಲ್ಲ, ನಾವು ಹೇಗೆ ಮಾಡೋದು, ನಾವೇನು ಹೇಳೋದು, ಆ ರೀತಿ ತಿಳ್ಕೊಬೇಡಿ. ಯಾರು ಬೇಕಾದರೂ ಸರ್ವಿಸ್ ಅರ್ಥವಾಗಿ ಸಲಹೆ ಕೊಡಬಹುದು, ಅಡ್ವರ್ಟೈಸ್ ಬರಿಬಹುದಲ್ವ? ತಂದೆ ಹೇಳ್ತಾರೆ, ಯಾವುದೇ ಸಲಹೆ ಬಂತು ಅಂದರೆ ಬರೀರಿ, ಬಾಬಾ ಈ ಯುಕ್ತಿಯಿಂದ ಸರ್ವೀಸು ಬಹಳ ಮುಂದುವರಿಯತ್ತೆ ಅಂತ ಹೇಳಿ. ಯಾರು ಬೇಕಾದರೂ ಸಲಹೆ ಕೊಡ್ಬೋದು, ನೋಡಲಾಗತ್ತೆ ಯಾವ ಯಾವ ಪ್ರಕಾರದ ಸಲಹೆ ಕೊಡ್ತೀರಾ ಎಂದು. ಬಾಬಾ ಅಂತೂ ಹೇಳ್ತಾ ಇರ್ತಾರೆ, ಯಾವ ಯುಕ್ತಿಯಿಂದ ನಾವು ಭಾರತದ ಕಲ್ಯಾಣ ಮಾಡಬೇಕು, ಎಲ್ಲರಿಗೂ ಸಂದೇಶ ಕೊಡಬೇಕು, ಪರಸ್ಪರದಲ್ಲಿ ವಿಚಾರ ಮಾಡಿ, ಡಿಸ್ಕಸ್ ಮಾಡಿ, ಬರೆದು ಕಳುಹಿಸಿರಿ. ಮಾಯೆ ಎಲ್ಲರನ್ನ ಮಲಗಿಸಿದೆ. ಯಾವಾಗ ಎಲ್ಲರ ಮುಂದೆ ಮೃತ್ಯು ನಿಂತಿರತ್ತೆ ಆಗ ತಂದೆ ಬರುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಎಲ್ಲರದು ವಾನಪ್ರಸ್ಥ ಅವಸ್ಥೆಯಾಗಿದೆ. ಓದಿ ಓದದೇ ಇರಿ, ಎಲ್ಲರೂ ಅವಶ್ಯವಾಗಿ ಶರೀರ ಬಿಡಲೇಬೇಕು. ತಯಾರಿಗಳಂತೂ ಮಾಡ್ಕೊಳ್ಳಿ, ಮಾಡ್ಕೊಳ್ಳದೆ ಇರಿ, ಹೊಸ ಪ್ರಪಂಚ ಅವಶ್ಯವಾಗಿ ಸ್ಥಾಪನೆ ಆಗತ್ತೆ. ಒಳ್ಳೊಳ್ಳೆಯ ಮಕ್ಕಳು ಯಾರಿದ್ದಾರೆ ಅವರು ತಮ್ಮ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಸುಧಾಮನ ಉದಾಹರಣೆ ಇದೆ ಅಲ್ವಾ? ಒಂದು ಇಡೀ ಅಕ್ಕಿಯನ್ನು ಕೊಟ್ಟರು, ಮಹಲನ್ನು ಪಡ್ಕೊಂಡ್ರು ಅಲ್ವಾ? ಸೊ ಹಾಗೆ ಬಾಬನ ಮಕ್ಕಳು ಕೂಡ ತಯಾರಿ ಮಾಡ್ಕೊಳ್ತಿದ್ದಾರೆ. ಬಾಬನ ಕಾರ್ಯದಲ್ಲಿ ಸಹಯೋಗಿಗಳಾಗಿ ಬಾಬನ ಸಂಪೂರ್ಣ ಸಹಯೋಗವನ್ನು ಪಡೆದುಕೊಳ್ಳುತ್ತಾರೆ. ಬಾಬಾ ನಮಗೂ ಸಹ ಮಹಲ್ ಸಿಗಬೇಕು ಅಂತ ಪುರುಷಾರ್ಥ ಮಾಡ್ತಾರೆ, ಸೇವೆ ಮಾಡ್ತಾರೆ.
ಇರೋದೇ ಅಂತಹವ್ರ ಹತ್ರ ಒಂದಿಡಿ ಅಕ್ಕಿ ಅಂದಾಗ ಇನ್ನೇನು ಮಾಡ್ತಾರೆ? ಅದನ್ನೇ ಬಾಬನ ಕಾರ್ಯದಲ್ಲಿ ತೊಡಗಿಸ್ತಾರೆ. ಬಾಬರೂರು ಮಮ್ಮರವರ ಉದಾಹರಣೆ ಹೇಳುತ್ತಾರೆ. ಒಂದಿಡಿ ಅಕ್ಕಿನೂ ಕೂಡ ತಗೊಂಡು ಬರಲಿಕ್ಕೆ ಇರಲಿಲ್ಲ, ಮತ್ತು ಎಷ್ಟು ಶ್ರೇಷ್ಠ ಪದವಿಯನ್ನು ಪಡ್ಕೊಂಬಿಟ್ರು. ಇದರಲ್ಲಿ ಹಣದ ಮಾತು ಮಾತ್ರ ಅಲ್ಲ, ನೆನಪಿನಲ್ಲಿರುವುದು ಮತ್ತು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದು ಕೂಡ ಸೇವೆಯಾಗಿದೆ. ತಂದೆಯಂತೂ ಫೀಸ್ ಏನು ತಗೊಳ್ಳೋದಿಲ್ಲ. ತಿಳ್ಕೊಳ್ತಾರೆ ನನ್ನ ಹತ್ರ ಹಣ ಇತ್ತು ಅಂದರೆ ಯಜ್ಞದಲ್ಲಿ ಸ್ವಾಹ ಮಾಡಬೇಕು ಅಂತ ಹೇಳಿ. ಅಂತಹವರು ಯಜ್ಞದಲ್ಲಿ ಸೇವೆ ಮಾಡಿ ತಮ್ಮ ಬಳಿ ಹಣ ಇತ್ತು ಅಂತ ಅಂದರೆ ಸ್ವಾಹ ಮಾಡಿ ಯಜ್ಞದಲ್ಲಿ ಹಾಕಿ ಸೇವೆ ವೃದ್ಧಿ ಮಾಡಿ. ವಿನಾಶವಂತೂ ಆಗಲೇಬೇಕಾಗಿದೆ, ಎಲ್ಲ ವ್ಯರ್ಥವಾಗತ್ತೆ. ಅದಕ್ಕಿಂತ ಒಳ್ಳೆಯದಲ್ವ ಯಜ್ಞದಲ್ಲಿ ಹಾಕಿದ್ರೆ? ಹೇಗಿದ್ರೂ ವ್ಯರ್ಥ ಆಗಿಬಿಡತ್ತೆ, ವಿನಾಶ ಆಗಿಬಿಡತ್ತೆ ಅಂದಾಗ ಯಜ್ಞ ಕಾರ್ಯದಲ್ಲಿ ತೊಡಗಿಸಿ ಸಫಲ ಮಾಡಿಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯರು ಒಂದಲ್ಲ ಒಂದು ರೀತಿಯ ದಾನ ಪುಣ್ಯ ಅವಶ್ಯವಾಗಿ ಮಾಡುತ್ತಾರೆ. ಅದಾಗಿದೆ ಪಾಪಾತ್ಮಗಳಿಗೆ ಪಾಪಾತ್ಮಗಳೇ ಕೊಟ್ಟು ತಗೊಳ್ಳುವಂತಹ ದಾನ ಪುಣ್ಯ. ಮತ್ತು ಅದರ ಫಲ ಅಲ್ಪಕಾಲಕ್ಕೋಸ್ಕರ ಸಿಗತ್ತೆ ಅಷ್ಟೇ. ತಿಳ್ಕೊಳ್ಳಿ, ಯಾರಾದರೂ ಯೂನಿವರ್ಸಿಟಿ ಓಪನ್ ಮಾಡ್ತಾರೆ, ಕಾಲೇಜ್ ಕಟ್ತಾರೆ, ಹಣ ಜಾಸ್ತಿ ಇರುತ್ತೆ, ಧರ್ಮಶಾಲೆಗಳನ್ನು ಮಾಡ್ತಾರೆ ಅಂದಾಗ ಅವರಿಗೆ ಮನೆಯೂ ಸಹ ಒಳ್ಳೆ ರೀತಿ ಸಿಗತ್ತೆ. ಆದರೆ ಮತ್ತೆಯೂ ಕೂಡ ಕಾಯಿಲೆ ಅಂತೂ ಬರುತ್ತೆ ಅಲ್ವಾ? ತಿಳ್ಕೊಳ್ಳಿ, ಯಾರಾದರೂ ಹಾಸ್ಪಿಟಲ್ ಓಪನ್ ಮಾಡ್ತಾರೆ, ಅದರಲ್ಲಿ ತಮ್ಮ ಹಣವನ್ನು ತೊಡಗಿಸಿ ಸೇವೆ ಮಾಡ್ತಾರೆ, ಅವರಿಗೆ ಆರೋಗ್ಯ ಚೆನ್ನಾಗಿರತ್ತೆ. ಆದರೆ ಅದರಿಂದ ಎಲ್ಲ ಮನೋಕಾಮನೆಗಳು ಸಿದ್ಧ ಆಗೋದಿಲ್ಲ. ಇಲ್ಲಂತೂ ಬೇಹದ್ದಿನ ತಂದೆಯ ಮೂಲಕ ನಿಮ್ಮ ಎಲ್ಲ ಕಾಮನೆಗಳು ಪೂರ್ಣವಾಗುವುದು. ತಾವಂತೂ ಪಾವನರಾಗುತ್ತೀರಾ ಅಂದಾಗ ಎಲ್ಲ ಹಣವನ್ನು ವಿಶ್ವವನ್ನು ಪಾವನ ಮಾಡುವುದರಲ್ಲಿ ತೊಡಗಿಸಿದರೆ ತುಂಬ ಒಳ್ಳೆಯದಲ್ವಾ? ಮುಕ್ತಿ, ಜೀವನ್ ಮುಕ್ತಿ ಅರ್ಧ ಕಲ್ಪಕ್ಕೋಸ್ಕರ ಸಿಗತ್ತೆ ಅಲ್ವಾ? ಎಲ್ಲರೂ ಹೇಳ್ತಾರೆ ನಮಗೆ ಶಾಂತಿ ಹೇಗೆ ಸಿಗತ್ತೆ ಅಂತ. ಅದಂತೂ ಶಾಂತಿಧಾಮದಲ್ಲಿ ಸಿಗತ್ತೆ. ಸತ್ಯಯುಗದಲ್ಲಿ ಒಂದೇ ಧರ್ಮವಿರುವ ಕಾರಣ ಅಶಾಂತಿ ಇರುವುದಿಲ್ಲ. ಅಶಾಂತಿ ಇರುತ್ತೆ ರಾವಣ ರಾಜ್ಯದಲ್ಲಿ. ಗಾಯನವೂ ಇದೆ ಅಲ್ವಾ, ರಾಮ ರಾಜ ರಾಮ ಪ್ರಜೆ ಎಂದು. ಅದಾಗಿದೆ ಅಮರಲೋಕ. ಅಲ್ಲಿ ಅಮರಲೋಕದಲ್ಲಿ ಸಾಯುವ ಅಕ್ಷರವೇ ಇರುವುದಿಲ್ಲ. ಇಲ್ಲಂತೂ ಕುಳಿತುಕೊಂಡು ಕುಳಿತುಕೊಂಡಿದ್ದಂತೆಯೇ ಅಚಾನಕ್ಕಾಗಿ ಶರೀರ ಬಿಡ್ತಾರೆ. ಇದಕ್ಕೆ ಮೃತ್ಯುಲೋಕವೆಂದು, ಅದಕ್ಕೆ ಅಮರಲೋಕವೆಂದು ಹೇಳಲಾಗುವುದು. ಅಲ್ಲಿ ಶರೀರ ಬಿಡ್ತಾರೆ ಅಂತ, ಸಾಯ್ತಾರೆ ಅಂತ ಹೇಳಲ್ಲ. ಹಳೆಯ ಒಂದು ಶರೀರವನ್ನು ಬಿಟ್ಟು ಮತ್ತೆ ಚಿಕ್ಕ ಮಗುವಿನ ಶರೀರವನ್ನು ಪಡೆದುಕೊಳ್ಳುತ್ತಾರೆ. ರೋಗಗಳು ಇರುವುದಿಲ್ಲ. ಎಷ್ಟು ಲಾಭವಾಗತ್ತೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮತದಂತೆ ತಾವು ಆಯುರಾರೋಗ್ಯವಂತರಾಗುತ್ತೀರಾ ಅಂದಾಗ ಅಂತಹ ಆತ್ಮಿಕ ಸೇವಾ ಕೇಂದ್ರಗಳನ್ನು ಎಷ್ಟೊಂದು ತೆರೆಯಬೇಕು, ಎಷ್ಟು ಸೇವೆ ಮಾಡಬೇಕು. ಕೆಲವರೇ ಬಂದರೂ ಪರವಾಗಿಲ್ಲ, ಅದೇನು ಕಡಿಮೆನಾ ಅಂತಾರೆ ಬಾಬಾ. ಸ್ವಲ್ಪ ಜನ ಬಂದರೂ ಏನು ಕಡಿಮೆನಾ? ಈ ಸಮಯದಲ್ಲಿ ಯಾವ ಮನುಷ್ಯರು ಸಹ ಡ್ರಾಮಾದ ಡ್ಯೂರೇಷನನ್ನು ತಿಳಿದುಕೊಂಡಿಲ್ಲ.
ಕೇಳ್ತಾರೆ, ನಿಮಗಿದೆಲ್ಲ ಯಾರು ಕಲಿಸಿದ್ರು ಎಂದು. ಅರೇ, ನಮಗೆ ಹೇಳುವವರು ಸ್ವಯಂ ಭಗವಂತ ಇದ್ದಾರೆ, ಅವ್ರು ನಮಗೆ ಕಲಿಸ್ಕೊಡ್ತಾ ಇದ್ದಾರೆ. ಇಷ್ಟೊಂದು ಜನ ನಾವು ಬ್ರಹ್ಮ ಕುಮಾರ ಕುಮಾರಿಯರಿದ್ದೀವಿ, ನೀವು ಸಹ ಬೀಕೆ ಆಗಿದ್ದೀರಾ, ಶಿವತಂದೆಗೆ ಮಕ್ಕಳಾಗಿದ್ದೀರಾ, ಪ್ರಜಾಪಿತ ಬ್ರಹ್ಮರವರಿಗೂ ಮಕ್ಕಳಾಗಿದ್ದೀರಾ. ಇವರಾಗಿದ್ದಾರೆ ಮನುಷ್ಯರ great great grand father Brahma Baba. ಇವರಿಂದ ನಾವು ಬಿ ಕೆಸ್ ತಯಾರಾಗಿದ್ದೇವೆ. ಮನೆತನ ಇರುತ್ತೆ ಅಲ್ವಾ? ನಿಮ್ಮ ದೇವಿ ದೇವತೆಗಳ ಕುಲ ಬಹಳ ಸುಖ ಕೊಡುವಂತಹದ್ದಾಗಿದೆ. ಇಲ್ಲಿ ತಾವು ಉತ್ತಮರಾಗುತ್ತೀರಾ, ಮತ್ತೆ ಅಲ್ಲಿ ಹೋಗಿ ರಾಜ್ಯ ಮಾಡುತ್ತೀರಾ. ಇದು ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ. ಇದನ್ನು ಸಹ ಮಕ್ಕಳಿಗೆ ತಿಳಿಸಲಾಗಿದೆ. ದೇವತೆಗಳ ಕಾಲು ಈ ತಮೋ ಪ್ರಧಾನ ಪ್ರಪಂಚದಲ್ಲಿ ಬೀಳುವುದಿಲ್ಲ. ಜಡ ಚಿತ್ರಗಳ ನೆರಳು ಬೀಳಬಹುದು, ಚೈತನ್ಯ ದೇವತೆಗಳ ನೆರಳು ಕೂಡ ಬೀಳುವುದಿಲ್ಲ. ಅಂದಾಗ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಒಂದಂತೂ ನೆನಪಿನ ಯಾತ್ರೆಯಲ್ಲಿ ಇರಿ, ಯಾವುದೇ ವಿಕರ್ಮ ಮಾಡಬೇಡಿ ಮತ್ತು ಸರ್ವೀಸ್ನ ಯುಕ್ತಿಗಳನ್ನು ರಚಿಸಿರಿ. ಮಕ್ಕಳು ಹೇಳುತ್ತಾರೆ, ಬಾಬಾ ನಾವಂತೂ ಲಕ್ಷ್ಮೀನಾರಾಯಣರಂತೆ ಆಗುತ್ತೇವೆ ಎಂದು. ಬಾಬಾ ಹೇಳುತ್ತಾರೆ, ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್. ಆದರೆ ಅದಕ್ಕೋಸ್ಕರ ಪರಿಶ್ರಮನೂ ಪಡಬೇಕು. ಶ್ರೇಷ್ಠ ಪದವಿ ಪಡೆಯಬೇಕಾದರೆ ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಿ. ತಾವು ಒಂದು ದಿನ ನೋಡುತ್ತೀರಾ, ಒಬ್ಬೊಬ್ಬ ಮಾರ್ಗದರ್ಶಕ ತಮ್ಮ ಜೊತೆ ನೂರು ಇನ್ನೂರು ಜನ ಯಾತ್ರಿಕರನ್ನು ಕರೆತರುತ್ತೀರಾ. ಮುಂದೆ ಹೋಗುತ್ತಾ ನೋಡುತ್ತೀರಾ. ಮೊದಲೇ ಏನು ಹೇಳಲಿಕ್ಕಾಗತ್ತೆ, ಮುಂದೆ ಹೋಗ್ತಾ ತಾವೇ ನೋಡುತ್ತೀರಾ, ಏನಾಗತ್ತೆ ಅದನ್ನು ನೋಡ್ತಿರ್ತೀರಾ. ಇದು ಬೇಹದ್ದಿನ ಡ್ರಾಮಾ ಆಗಿದೆ. ನಿಮ್ಮ ಪಾತ್ರ ಎಲ್ಲರಿಗಿಂತ ಮುಖ್ಯವಾಗಿದೆ, ತಂದೆಯ ಜೊತೆಗೆ ಇದೆ. ತಾವು ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡುತ್ತೀರಾ. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಈಗ ತಾವು ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ತಂದೆ ಬಂದು ನಮ್ಮನ್ನ ದುಃಖದಿಂದ ಮುಕ್ತ ಮಾಡುತ್ತಾರೆ. ಭಾರತವಾಸಿಗಳು ತಿಳಿದುಕೊಳ್ಳುತ್ತಾರೆ, ಇಷ್ಟೊಂದು ಹಣ ಇದೆ, ದೊಡ್ಡ ದೊಡ್ಡ ಮಹಲ್ಲುಗಳಿವೆ, ಕರೆಂಟ್ ಇದೆ, ಎಲ್ಲ ಸಾಧನಗಳಿದೆ, ಇದೇ ಸ್ವರ್ಗ ಅಂದ್ಕೊಳ್ತಾರೆ. ಬಾಬಾ ಹೇಳ್ತಾರೆ, ಇದೆಲ್ಲ ಮಾಯೆಯ ಆಡಂಬರ. ಸುಖಕ್ಕೋಸ್ಕರ ಸಾಧನಗಳನ್ನು ಬಹಳ ತಯಾರು ಮಾಡಿದ್ದಾರೆ. ದೊಡ್ಡ ದೊಡ್ಡ ಮಹಲುಗಳನ್ನು ಮನೆಗಳು ಕಟ್ತೀರಾ, ಮತ್ತು ಮೃತ್ಯು ಅಂತೂ ಹೇಗೆ ಅಚಾನಕ್ ಬಂದ್ಬಿಡತ್ತೆ. ಬಾಬಾ ಹೇಳ್ತಾರೆ, ಸತ್ಯುಗದಲ್ಲಂತೂ ಸಾಯುವ ಮಾತೇ ಇರುವುದಿಲ್ಲ. ಇಲ್ಲಂತೂ ಅಚಾನಕ್ಕಾಗಿ ಶರೀರ ಬಿಡ್ತಾರೆ, ಮತ್ತು ಎಷ್ಟು ಶೋಕ ಮಾಡ್ತಾರೆ, ಮತ್ತು ಸಮಾಧಿ ಹತ್ರನೂ ಹೋಗಿ ಕಣ್ಣೀರು ಸುರಿಸುತ್ತಾರೆ. ಪ್ರತಿಯೊಬ್ಬರದು ತಮ್ಮ ತಮ್ಮ ಪದ್ಧತಿ ಇರುತ್ತೆ, ಅನೇಕ ಮತಗಳಿವೆ. ಸತ್ಯಯುಗದಲ್ಲಿ ಅಂತಹ ಮಾತು ಇರುವುದಿಲ್ಲ.
ಅಲ್ಲಂತೂ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತಾರೆ. ಎಷ್ಟು ಸುಖದಲ್ಲಿ ಹೋಗುತ್ತೀರಾ. ಅದಕ್ಕಾಗಿ ಎಷ್ಟು ಪುರುಷಾರ್ಥ ಮಾಡಬೇಕು. ಹೆಜ್ಜೆ ಹೆಜ್ಜೆಯಲ್ಲಿಯೂ ತಂದೆಯ ಮತ ತೆಗೆದುಕೊಳ್ಳಬೇಕು. ಗುರುವಿನ ಪತಿಯ ಮತ ತೆಗೆದುಕೊಳ್ಳುತ್ತಾರೆ ಅಂದಾಗ ತಮ್ಮ ಅವರ ಮತದಂತೆ ನಡಿಬೇಕಾಗತ್ತೆ. ಆಸುರಿ ಮತ ಏನು ಕೆಲಸ ಮಾಡಿಸತ್ತೆ? ಆಸುರಿ ಕಡೆನೇ ತಳ್ಳುತ್ತೆ ಅಲ್ವಾ? ಈಗ ತಮಗೆ ಈಶ್ವರೀಯ ಮತ ಸಿಗುತ್ತಿದೆ, ಶ್ರೇಷ್ಠಾತಿ ಶ್ರೇಷ್ಠ ಮತ. ಆದ್ದರಿಂದ ಗಾಯನವಾಗಿದೆ ಶ್ರೀಮದ್ ಭಗವಾನು ವಾಚ. ತಾವು ಮಕ್ಕಳು ಶ್ರೀಮತದಿಂದ ಪೂರ್ತಿ ವಿಶ್ವವನ್ನು ಸ್ವರ್ಗ ಮಾಡುತ್ತೀರಾ. ಆ ಸ್ವರ್ಗಕ್ಕೆ ತಾವು ಮಾಲೀಕರಾಗುತ್ತೀರಾ. ಆದ್ದರಿಂದ ನೀವು ಪ್ರತಿ ಹೆಜ್ಜೆಯಲ್ಲಿ ಶ್ರೀಮತ ತೆಗೆದುಕೊಳ್ಳಬೇಕು. ಆದರೆ ಕೆಲವರ ಅದೃಷ್ಟದಲ್ಲೇ ಇರಲ್ಲ ಎಂದಾಗ ಮತ್ತೆ ಮತದಂತೆ ನಡೆಯುವುದೂ ಇಲ್ಲ. ಬಾಬಾ ತಿಳಿಸುತ್ತಾರೆ, ಯಾರಿಗಾದರೂ ಒಳ್ಳೆಯ ಬುದ್ಧಿವಂತಿಕೆ ಇತ್ತು ಅಂದರೆ ಸಲಹೆ ಕೊಡಬೇಕಲ್ವ? ಬಾಬರವ್ರಿಗೆ ಸಲಹೆ ಬರೆದು ಕಳುಹಿಸಿ, ಬಾಬಾ ಈ ರೀತಿ ಸೇವೆ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ. ಯಾರು ನಿಮಿತ್ತರಿರ್ತಾರೆ ಅವರಿಗೆ ಕಳುಹಿಸ್ಕೊಡಿ. ಬಾಬರವ್ರಿಗೆ ಗೊತ್ತಾಗತ್ತೆ ಯಾರ್ಯಾರು ಸಲಹೆ ಕೊಡಲಿಕ್ಕೆ ಯೋಗ್ಯರಿದ್ದಾರೆ ಎಂದು. ಹೊಸ ಹೊಸ ಮಕ್ಕಳನ್ನು ಕೂಡ ತಯಾರು ಮಾಡ್ತಿರ್ತಾರೆ. ಬಾಬರವ್ರಿಗಂತೂ ಗೊತ್ತಿದೆ ಅಲ್ವಾ ಯಾವ ಯಾವ ಮಕ್ಕಳು ಒಳ್ಳೊಳ್ಳೆಯವರಿದ್ದಾರೆ, ಒಳ್ಳೊಳ್ಳೆ ಮಕ್ಕಳು ಏನೇನು ಸೇವೆ ಮಾಡ್ತಿದ್ದಾರೆ, ಸಲಹೆ ಕೊಡಬಹುದು ಗೊತ್ತಿದೆ ಬಾಬರವ್ರಿಗೆ. ಯಾರ್ದೆಲ್ಲ ಅಂಗಡಿ ಇದೆ ಅಥವಾ ಬಿಸ್ನೆಸ್ ನಡೆಯುತ್ತೆ, ಬಾಬಾ ಹೇಳ್ತಾರೆ ಅಂಗಡಿಗಳಲ್ಲಿಯೂ ಕೂಡ ನೀವೆಲ್ಲರಿಗೂ ನೆನಪು ಮಾಡಿಸ್ತಾ ಇರಿ. ಭಾರತದಲ್ಲಿ ಯಾವಾಗ ಸ್ವರ್ಗವಿತ್ತು ಆಗ ಒಂದೇ ಧರ್ಮವಿತ್ತು. ಇದರಲ್ಲಿ ನಾರಾಜಾಗುವಂತಹ ಮಾತೇ ಇಲ್ಲ, ಬೇಜಾರಾಗುವ ಮಾತೇ ಇಲ್ಲ. ಎಲ್ಲರಿಗೂ ಒಬ್ಬ ತಂದೆ ಇದ್ದಾರೆ. ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮ ವಿನಾಶ ಆಗತ್ತೆ, ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಶ್ರೀಮತದಂತೆ ನಡೆದು ಪೂರ್ತಿ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುವ ಸೇವೆ ಮಾಡಬೇಕು. ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳಬೇಕು. ಆಸುರಿ ಮತದಂತೆ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ನೆನಪಿನ ಪರಿಶ್ರಮದಿಂದ ಆತ್ಮನನ್ನು ಸತೋ ಪ್ರದಾನ ಮಾಡಿಕೊಳ್ಳಬೇಕು. ಸುಧಾಮನಂತೆ ಏನೆಲ್ಲ ನಿಮ್ಮ ಬಳಿ ಇದೆ, ಅದೆಲ್ಲವನ್ನ ಸಫಲ ಮಾಡಿಕೊಂಡು ತಮ್ಮ ಸರ್ವ ಮನೋಕಾಮನೆಗಳನ್ನು ಸಿದ್ಧ ಮಾಡಿಕೊಳ್ಳಬೇಕು. ಸುಧಾಮಯ್ಯಗೆ ಒಂದಿಡಿ ಅಕ್ಕಿಯನ್ನು ತಮ್ಮ ಹತ್ರ ಇದ್ದಿದ್ದದು ಅದನ್ನು ಕೊಟ್ಟರು, ಮಹಲ್ ಪಡ್ಕೊಂಡ್ರು. ಬಾಬಾ ಹೇಳ್ತಾರೆ, ಸುಧಾಮನಂತೆ ತಾವು ಸಹ ಎಲ್ಲವನ್ನ ಸಫಲ ಮಾಡಿಕೊಂಡು ತಮ್ಮ ಸರ್ವ ಕಾಮನೆಗಳನ್ನು ಸಿದ್ಧ ಮಾಡಿಕೊಳ್ಳಬೇಕು. ವರದಾನ: ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲ. ಈ ದೃಢ ಸಂಕಲ್ಪದ ಮೂಲಕ ಅವಿನಾಶಿ ಅಮರರಾಗಿರಿ. ಒಬ್ಬ ತಂದೆ ಬಿಟ್ಟರೆ ಮತ್ತಾರೂ ಇಲ್ಲ ಎಂಬ ದೃಢ ಸಂಕಲ್ಪದ ಮೂಲಕ ಅವಿನಾಶಿ ಅಮರರಾಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳು ಈ ದೃಢ ಸಂಕಲ್ಪ ಮಾಡುತ್ತಾರೆ, ಒಬ್ಬ ಬಾಬಾ ಬಿಟ್ಟರೆ ಮತ್ತಾರೂ ಇಲ್ಲ ಎಂದು, ಅವರ ಸ್ಥಿತಿ ಸ್ವತಃ ಮತ್ತು ಸಹಜವಾಗಿ ಏಕರಸವಾಗುವುದು. ಈ ದೃಢ ಸಂಕಲ್ಪದಿಂದ ಸರ್ವ ಸಂಬಂಧಗಳ ಅವಿನಾಶಿ ಸಂಬಂಧ ಜೋಡಣೆಯಾಗತ್ತೆ ಮತ್ತು ಅಂತಹವರಿಗೆ ಸದಾ ಅವಿನಾಶಿ ಭವ, ಅಮರ ಭವದ ವರದಾನ ಸಿಗತ್ತೆ. ದೃಢ ಸಂಕಲ್ಪ ಮಾಡುವುದರಿಂದ ಪುರುಷಾರ್ಥದಲ್ಲಿಯೂ ಸಹ ವಿಶೇಷ ರೂಪದಿಂದ ಲಿಫ್ಟ್ ಸಿಗತ್ತೆ. ಒಬ್ಬ ತಂದೆಯ ಜೊತೆ ಯಾರಿಗೆ ಸರ್ವ ಸಂಬಂಧ ಇರುತ್ತೆ ಅವರಿಗೆ ಸರ್ವ ಪ್ರಾಪ್ತಿಗಳು ಸ್ವತಃವಾಗಿ ಸಿಗುತ್ತವೆ. ಸ್ಲೋಗನ್: ಯೋಚಿಸುವುದು, ಮಾತನಾಡುವುದು ಮತ್ತು ಮಾಡುವುದು ಮೂರನ್ನು ಒಂದೇ ಸಮಾನ ಮಾಡಿಕೊಳ್ಳಿ, ಆಗ ಹೇಳಬಹುದು ಸರ್ವೋತ್ತಮ ಪುರುಷಾರ್ಥಿ ಎಂದು. ಯೋಚಿಸುವುದು, ಮಾತನಾಡುವುದು ಮತ್ತು ಮಾಡುವುದು ಮೂರನ್ನು ಒಂದೇ ಸಮಾನ ಮಾಡಿಕೊಳ್ಳಿ, ಆಗ ಹೇಳಬಹುದು ಸರ್ವೋತ್ತಮ ಪುರುಷಾರ್ಥಿ ಎಂದು. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಯಾವ ಸಮಯದಲ್ಲಿ ಯಾವ ಸಂಬಂಧದ ಅವಶ್ಯಕತೆ ಇರತ್ತೆ ಅದೇ ಸಂಬಂಧದಿಂದ ಭಗವಂತನನ್ನು ತನ್ನವರನ್ನಾಗಿ ಮಾಡಿಕೊಳ್ಳಿ. ಹೃದಯದಿಂದ ಹೇಳಿ ನನ್ನ ಬಾಬಾ ಎಂದು, ಮತ್ತೆ ಬಾಬಾ ಹೇಳ್ತಾರೆ ನನ್ನ ಮಗು ಎಂದು. ಈ ಸ್ನೇಹ ಸಾಗರದಲ್ಲಿ ಸಮಾವೇಶವಾಗಿರಿ. ಈ ಸ್ನೇಹ ಛತ್ರಛಾಯೆಯ ಕೆಲಸ ಮಾಡತ್ತೆ. ಇದರಲ್ಲಿ ಮಾಯೆ ಬರಲು ಸಾಧ್ಯವಿಲ್ಲ. ಇದೇ ಸಹಜ ಯೋಗಿಯಾಗುವ ಸಾಧನವಾಗಿದೆ. ಓಂ ಶಾಂತಿ.